ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಕುಸುಮ ಮತ್ತು ಪೂಜಾ ಕೊಟ್ಟ ಎಂಟ್ರಿಗೆ ಇಡೀ ಮಂಟಪನೇ ಧ್ವಂಸವಾಗ್ತದೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಬೆಕ್ಕಸಬರಕಾಗ್ತಾರೆ. ಜೊತೆಗೆ ಈ ಕಡೆ ಇಬ್ಬರನ್ನ ಕೂಡ ಚಾರ್ಜ್ ಮಾಡ್ತಿದ್ದಾರೆ ಕುಸುಮವರು. ಹಾಗಿದ್ರೆ ಏನಪ್ಪ ಇದು ಸೆನ್ಸೇಷನಲ್ ಟ್ವಿಸ್ಟ್ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ಕುಸುಮ ಅವ್ರಿಗೆ ತಾಂಡವೇ ಶ್ರೇಷ್ಠ ಮದುವೆ ಆಗ್ತಿರೋದು, ತನ್ನ ಮಗ ತಮ್ಮ ಬೆನ್ನಿಗೆ ಚೂರಿ ಹಾಕ್ತಾ, ತನ್ನ ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡ್ದ, ದ್ರೋಹ ಮಾಡಿ ನಮ್ಮ ಹಿಂದೆನೇ ಬೆನ್ನಿಗೆ ಚೂರಿ ಹಾಕಿ ನಮ್ಮ ಜೊತೆಲೇ ಇಟ್ಕೊಂಡು ಶ್ರೇಷ್ಠ ಜೊತೆ ಸಂಬಂಧ ಇಟ್ಕೊಂಡು ತನ್ನ ಸೊಸೆ ಮತ್ತು ಮೊಮ್ಮಕ್ಕಳಿಗೆ ದ್ರೋಹ ಮಾಡ್ತಿರೋ ಅನ್ನೋ ವಿಷಯ ಕುಸುಮ ಅವ್ರಿಗೆ ಗೊತ್ತಾಗಿದ್ದೆ ತಡ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೀಬಾರ್ದು ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಈ ಒಂದು ವಿಷಯ ಮನೆಯವ್ರಿಗೆ ಗೊತ್ತಾದರೆ ಖಂಡಿತ ಗಂಡ ಆಘಾತಕ್ಕೆ ಒಳಗಾಗ್ತಾರೆ. ಮೊದಲೇ ಹಾರ್ಟ್ ಪೇಷಂಟ್, ಜೊತೆಗೆ ಈ ಕಡೆ ಭಾಗ್ಯಗೆ ಹೇಳಿದರೆ ಖಂಡಿತ ಅದನ್ನು ತಡ್ಕೊಳ್ಳೋ ಶಕ್ತಿ ಆಕೆಗಿಲ್ಲ. ಹಾಗಾಗಿ ಈ ವಿಷಯನ ಹೇಳಿದೆ ತಾನು ಏನೋ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ತನ್ನ ಸೊಸೆಯನ್ನು ಮುದ್ದು ಮಾಡಿ ನಿನ್ನ ಬದುಕು ಚೆಂದ ಇರುತ್ತೆ ಅಂತ ಹೇಳಿ ಮನೆಯಿಂದ ಎಕ್ಸಿಟ್ ಆದ ಕುಸುಮ ಅವರು ಎಂಟ್ರಿ ಕೊಡೋಕೆ ರೆಡಿ ಆಗ್ತಿರೋದು ಮದುವೆ ಮಂಟಪಕ್ಕೆ. ಆದರೆ ಮದುವೆ ಮಂಟಪಕ್ಕೆ ಪ್ರವೇಶ ಮಾಡೋಕ್ಕೂ ಮುನ್ನಾನೇ ಸಾಕಷ್ಟು ರೀತಿಯ ಅಡೆತಡೆಗಳು ಎದುರಾಗ್ತದೆ ಕುಸುಮ ಅವ್ರಿಗೆ. ಕುಸುಮ ಅವರು ಈ ಕಡೆ ಮನೆಯಿಂದ ಎಕ್ಸಿಟ್ ಆಗ್ತಿದ್ದಾಗ ಆ ಕಡೆ ಸುಂದ್ರಿ ಎಂಟ್ರಿ ಕೊಡ್ತಾರೆ ಮನೆ ಭಾಗ್ಯ ಮನೆಗೆ. ಈ ಕಡೆ ಭಾಗ್ಯ ನೋಡದೆ ಸುಂದ್ರಿನ ಕಂಡು ಫುಲ್ ಸಿಟ್ಟಾಗ್ತಾರೆ. ಇನ್ನೇನು ಕಳ್ತನ ಮಾಡೋಕೆ ಬಂದಿದ್ಯಾ, ಆವತ್ತಿಂದ ಹೊಡೋಗ್ತಿದ್ದೆ ನೀನು ಅಂತ ಹೇಳ್ತಾ ಇದ್ರೆ, ದಯವಿಟ್ಟು ನಾನು ಎಲ್ಲೂ ಹೊಡೋಗಲ್ಲ, ಆದರೆ ಪೂಜಾನ ಕಿಡ್ನಾಪ್ ಆಗಿದೆ, ದಯವಿಟ್ಟು ಪೂಜಾನ ಕಾಪಾಡಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ನಂಬಬೇಕೋ ಬಿಡಬೇಕೋ ಅದು ಎರಡನೇ ವಿಷಯ, ಬಟ್ ಪೂಜಾ ಹೇಗೆ ಗೊತ್ತು ಸುಂದ್ರಿಗೆ ಅನ್ನೋದು ಮೊದಲನೇ ವಿಷಯ. ಇದ್ರ ಬಗ್ಗೆ ವಿಚಾರ ಮಾಡ್ತಿದ್ರೆ ಈ ಕಡೆ ನಿಜವಾಗ್ಲೂ ಅಂತ ಹೇಳ್ತಿದ್ದಾರೆ, ಅದನ್ನು ನಂಬೋಕೆ ರೆಡಿ ಇಲ್ಲ ಭಾಗ್ಯ. Because ಪೂಜಾಗೂ ಸುಂದ್ರಿಗೂ ಎಲ್ಲಿಂದ ಸಂಬಂಧ, ಅವರಿಬ್ರಿಗೆ ಹೇಗೆ ಗೊತ್ತಿರೋಕೆ ಸಾಧ್ಯ, ಆಕೆ ಕಿಡ್ನಾಪ್ ಆಗಿರೋದು ಇವ್ರಿಗೆ ಗೊತ್ತಿರೋಕೆ ಸಾಧ್ಯ? ಇಂಥ ಸಾಕಷ್ಟು ಪ್ರಶ್ನೆಗಳು ಭಾಗ್ಯ ತಲೆಯಲ್ಲಿ ಓಡ್ತಾ ಇದ್ರೆ ಈ ಕಡೆ ಧರ್ಮ ಅಂಕಲ್ ಬಂದಿದ್ದೆ, ಈ ಕಡೆ ನೀವು ಶ್ರೇಷ್ಠ ಅತ್ತೆ ಅಲ್ವಾ, ಮದುವೆಲಿಲ್ಲದೆ ಇಲ್ಲಿ ಯಾಕೆ ಬಂದಿದ್ದೀರಿ ಅಂತ ಮಗೋದೊಂದು ಟ್ವಿಸ್ಟನ್ನು ಕೊಡ್ತಾರೆ. ಈ ಒಂದು ಸತ್ಯ ಭಾಗ್ಯಗೆ ತುಂಬ ಶಾಕ್ ಕೊಡುತ್ತೆ. Because ಈಕೆ ಕಳ್ಳಿ, ಶ್ರೇಷ್ಠ ಅತ್ತೆನ ಎಂಥ ಫ್ಯಾಮಿಲಿ ಇರಬೇಕು ಅಂತ. ಈಗ ಅದೆಲ್ಲ ಬೇಕಾಗಿಲ್ಲ, ಆದರೆ ಈಗ ಪೂಜಾ ಕಿಡ್ನಾಪ್ ಆಗಿದ್ದಾಳೆ, ದುಡ್ಡು ಕೊಡದೇ ಇರೋ ಹೊರತು ಅವ್ರು ಬಿಡೋದಿಲ್ಲ ಅಂತಿದ್ದಾರೆ. ನಾನು ನಿಜ ಹೇಳ್ತಿದ್ದೀನಿ ಅಂತ ಕಾಲನ್ನೇ ಇಟ್ಕೊಂಡ್ಬಿಡ್ತಾರೆ. ಇದನ್ನು ನೋಡಿದೆ ಇವರು ಸುಳ್ಳು ಹೇಳ್ತಿಲ್ವೇನೋ, ನಿಜಾನೇ ಹೇಳ್ತಿರ್ಬೋದೇನೋ ಅಂತ ಭಾಗ್ಯ ಮತ್ತು ಧರ್ಮ ಅಂಕಲ್ಗೆ ಅನ್ಸದೆ ಈ ಕಡೆ ಒಡವೆನ ತಗೊಂಡು ಭಾಗ್ಯ ಸುಂದ್ರಿ ಜೊತೆ ಪೂಜಾ ಇರೋ ಜಾಗಕ್ಕೆ ಹೋಗ್ತಾರೆ.
ಆ ಕಡೆ ಮಹೇಶ್ ಕಾಲ್ ಮಾಡ್ತಾಯಿದ್ರು, ಶ್ರೇಷ್ಠ ಕಾಲ್ ಪಿಕ್ ಮಾಡ್ತಿಲ್ಲ. ಇದೇ ಅವಳಿಗೆ ಅವಳ ಪ್ಲ್ಯಾನ್ಗೆ ಎಡವಟ್ಟು ಮಾಡುವುದು. ಅವಳು ಏನಾದರೂ ಕಾಲ್ ಪಿಕ್ ಮಾಡಿದಿದ್ರೆ ಖಂಡಿತ ಮಹೇಶ್ ಸುಂದ್ರಿ ಕಾಲ್ ಮಾಡ್ತಿರ್ಲಿಲ್ಲ. ಸುಂದ್ರಿ ಗೊತ್ತಾಗಿಲ್ಲ ಅಂದಿದ್ರೆ ಭಾಗ್ಯ ಬರ್ತಿರ್ಲಿಲ್ಲ, ಭಾಗ್ಯ ಬರಲಿಲ್ಲ ಅಂದಿದ್ರೆ ಪೂಜಾ ಬರ್ತಾ ಇರಲಿಲ್ಲ. ಆದರೆ ದುಡ್ಡನ್ನು ಕೊಡಬಾರ್ದು, ಮದುವೆ ಆದಮೇಲೆ ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಂಥ ಶ್ರೇಷ್ಠ ಮಹೇಶನ್ನ ಯೂಸ್ ಮಾಡ್ಕೋತಾಳೆ. ಪೂಜಾನ ಕಿಡ್ನಾಪ್ ಮಾಡಿ ಅವನ ಒಂದು ಅದ್ಬಸ್ದಲ್ಲಿ ಇರಿಸ್ತಾಳೆ. ಬಟ್ ದುಡ್ಡು ಕೊಡೋದಕ್ಕೆ ಹಿಂದೆಟ್ಟು ಹಾಕ್ತಾಳೆ, ಕಾಲ್ ರಿಸೀವ್ ಮಾಡೋದೇ ಇಲ್ಲ. ಜೊತೆಗೆ ಇಲ್ಲಿ ತನ್ನ ಮದುವೆ ಸಂಭ್ರಮದಲ್ಲಿದ್ದಾಳೆ. ತಾಂಡವ್ ಜೊತೆ ಫೋಟೋ ಶೂಟ್, ಜಬರ್ದಸ್ತ್ ಆ್ಯಂಡ್ ಎಲ್ಲ ರೀತಿಲೂ ಕೂಡ ಸಂಭ್ರಮ ಸಡಗರದಲ್ಲಿ ತನ್ನ ಮದುವೆ ಇವತ್ತು ದೇವ್ರು ಬಂದರೂ ಕೂಡ ನಿಲ್ಲೋದಿಲ್ಲ ಅನ್ನೋ ಒಂದು ದೊಡ್ಡ ಒಂದು ಹುರುಪಿನೊಂದಿಗೆ, ಭರವಸೆಯೊಂದಿಗೆ ಶ್ರೇಷ್ಠ ತಾಂಡವ್ ಜೊತೆ ಎಲ್ಲ ಶಾಸ್ತ್ರಗಳನ್ನ ಮಾಡ್ತಿದ್ದಾಳೆ. ಇದ್ರ ನಡುವೆ ಶ್ರೇಷ್ಠ ಅಪ್ಪ ಅಮ್ಮ ಕೂಡ ತಮ್ಮ ಮಗಳನ್ನು ಮದುವೆಯನ್ನು ಅವರೇ ಮುಂದೆ ನಿಂತು ಮಾಡಿಸೋ ಸಂದರ್ಭ ಬಂದಿದೆ. ಚೌಟ್ರಿಗೆ ಬಂದಾಗ ಮದುವೆ ನಿಲ್ಲಿಸಬೇಕು ಅಂತ ಬಂದರು, ಆದರೆ ಅವರೇ ಇವತ್ತು ಮದುವೆ ಆಗಲಿ ಅಂತಿದ್ದಾರೆ. ಅದಕ್ಕೆ ಕಾರಣ ತಮ್ಮ ಮಗಳ ಮೇಲಿನ ವ್ಯಾಮೋಹ. ಅಪ್ಪ ಅಮ್ಮನ ಮೇಲೆ ಶ್ರೇಷ್ಠಗೆ ಯಾವುದೇ ಪ್ರೀತಿ ಇಲ್ಲದೆ ಇರ್ಬೋದು, ಸಾಯ್ತಿದ್ದಂಥ ಅಪ್ಪನ್ನ ದೂರ ಮಾಡಿ ಹೋಗಿರ್ಬೋದು, ಅವರ ಜೀವನ ಕಾಪಾಡಿದ್ದು ಭಾಗ್ಯ ಆಗಿರ್ಬೋದು, ಜೊತೆಲಿ ನಿಂತಿದ್ದು ಭಾಗ್ಯ ಆಗಿರ್ಬೋದು. ಆದರೆ ಇವತ್ತು ಅವರಿಂದಾನೇ ಇಂಡೈರೆಕ್ಟ್ ಆಗಿ ಅವರ ಜೊತೆ ಇದ್ದಂಥ ಆ ಮಗಳಿಗೆ ದ್ರೋಹ ಆಗ್ತದೆ. ಆದರೆ ಅದರ ಒಂದು ಸಣ್ಣ ಸುಳಿವು ಕೂಡ ಅವ್ರಿಗೆಲ್ಲ. ಸುಳಿವು ಸಿಕ್ಕಿದ್ರು ಯಾರೇ ಆದರೂ ಅವರ ಮಗಳನ್ನೇ ಆಯ್ಕೆ ಮಾಡ್ಕೋತಾರೆ ಅನ್ಸತ್ತೆ. ಈಗ ಕುತ್ತಿಗೆಗೆ ಚಾಕು ಹಿಡಿದು ಅಪ್ಪ ಅಮ್ಮನ ಹೆದರಿಸಿರೋದ್ರಿಂದಾಗಿ ಇಂದು ಶ್ರೇಷ್ಠ ಮದುವೆನ ಅವರೇ ಮುಂದೆ ನಿಲ್ಲಿಸು ಮಾಡಿಸ್ಬೇಕಾಗಿದೆ. ಆದರೆ ಇಲ್ಲಿ ಕುಸುಮ ಅವರು ಆಟೋ ಹತ್ಕೊಂಡು ಮದುವೆನ ನಿಲ್ಲಿಸಬೇಕು ಅಂತ ತರಾತುರಿಯಲ್ಲಿ ಬರ್ತಿದ್ದಾರೆ. ಈ ಕಡೆ ಎಂಥ ದ್ರೋಹ ಮಾಡಿಬಿಟ್ಟ ಮಗ, ಯಾವುದೇ ಕಾರಣಕ್ಕೂ ಕೂಡ ಇಂಥವನು ಅಂತ ಗೊತ್ತಿದ್ದಿದ್ರೆ ನಾನು ಬದುಕಿಸ್ತಾನೆ ಇರಲಿಲ್ಲ, ಹುಟ್ಟಾಗಲೇ ಕೊಂದಾಕ್ಬಿಡ್ತಿದ್ದೆ ಪಾಪಿ, ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡ್ತಿದ್ಯಾ, ಎಷ್ಟು ಇರಬೇಕು ನೀನು, ಎಷ್ಟೆಲ್ಲ ಡ್ರಾಮಾ ಆಡಿದೆ, ನಿನಗೆ ಇಂಥ ಸಂಸ್ಕಾರ ಕೊಟ್ಟು ಬೆಳೆಸ್ಬಿಟ್ಟ ನಾನು, ನಮ್ಮ ಜೊತೆನೇ ಇದ್ದು ಇಂಥ ಸಂಸ್ಕಾರ ಹೇಗೆ ಕಲಿತೆ ನೀನು, ಹೆಣ್ಮಕ್ಳಿಗೆ ದ್ರೋಹ ಬಗೆಯುವಂಥ ಬುದ್ಧಿ ಹೇಗೆ ಬಂತು ನಿನಗೆ, ನಿನ್ನನ್ನಂತೂ ಬಿಡೋದಿಲ್ಲ, ಈ ಮದುವೆ ತಡೆದೇ ತಡಿತೀನಿ ಅಂತ ಬರ್ತಾ ಇದ್ರೆ ಈ ಕಡೆ ಅವರ ಆಟೋ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಯಾವುದೋ ಒಬ್ಬ ವ್ಯಕ್ತಿಗೆ ಕುಸುಮಾರ್ ಹೋಗ್ತದಂತ ಆಟೋ ಗುದ್ಬಿಡುತ್ತೆ. ಆ ಒಂದು ಆಪಾದನೆನ ಆಟೋ ಡ್ರೈವರ್ ಕುಸುಮ ಅವ್ರ ಮೇಲೆ ಹಾಕ್ತಾರೆ. Because ಬೇಗ ಹೋಗಪ್ಪ ಹೋಗು ಅಂದಿದ್ರಿಂದಾನೇ ಈ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಕುಸುಮರು ಅಲ್ಲಿ ಸಿಕ್ಬಿಡ್ತಾರೆ. ಹಾಗಾಗಿ ಆ ಒಂದು ಬೈಕ್ ಸವಾರ ಆಕ್ಸಿಡೆಂಟ್ ಮಾಡಿಸ್ಕೊಂಡಿದ್ದವ ಕೂಡ ನನ್ನ ಗಾಡಿ ಡ್ಯಾಮೇಜ್ ಆಗಿದೆ, ದುಡ್ಡು ಕಟ್ಟಿ ಹೋಗಿ ಅಂತ ದೊಡ್ಡ ಜಗಳಕ್ಕೆ ನಿಂತ್ಕೊಂಡಿದ್ರೆ, ಆ ಕಡೆ ಸುಂದ್ರಿ ಜೊತೆ ಮಾವನ ಜೊತೆ ಭಾಗ್ಯ ತನ್ನ ತಂಗಿನ ಬಿಡಿಸ್ಕೊಳ್ಳೋ ಕಾರಣ ಮಹೇಶ ಕೂಡಿ ಹಾಕಿರೋ ಅಂತ ಒಂದು ಶೆಡ್ ಹತ್ರ ಬರ್ತಾಳೆ. ಮಹೇಶನ್ನ ನೋಡಿದ್ದೆ ಈ ಕಡೆ ರಪ್ಪಂತ ಕೆನ್ನೆಗೆ ಬಾರಿಸ್ತಾ ಇದ್ರೆ ಅವರನ್ನು ನೋಡಿ ಧರ್ಮ ಅಂಕಲ್ ಮತ್ತೊಂದು ಶಾಕ್ ಆಗುತ್ತೆ, ಇದು ಶ್ರೇಷ್ಠ ಮಾವ ಅಲ್ವಾ ಅಂತ. ಇವರಿಬ್ಬರು ಸೇರ್ಕೊಂಡು ಏನೋ ಕಿತಾಪತಿ ಮಾಡ್ತಿರ್ಬೇಕು ಅಂತ ಭಾಗ್ಯಗೆ ಅನುಮಾನ ಬರುತ್ತೆ. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಮಹೇಶ್ ಹೇಳಿದ್ರೆ ಭಾಗ್ಯ ಅವರನ್ನು ತೂರಿ ಹೋಗಿ ತನ್ನ ತಂಗಿನ ಬಿಡಿಸ್ಕೋತಾರೆ. ಯಾಕೆ ಇದೆಲ್ಲ, ಯಾರು ಮಾಡಿದ್ದು ಅಂತಿದ್ರೆ ಶ್ರೇಷ್ಠ ಅಂತ ಸತ್ಯ ಹೇಳ್ತಾಳೆ ಪೂಜಾ. ಬಟ್ ಕಾರಣ ಏನು ಅಂತ ಹೇಳುವುದಿಲ್ಲ. ಇನ್ನೇನು ತಂಗಿ ಸಿಕ್ಕಿದ್ಲು ಅಂತ ಅಂದ್ಕೊಂಡಿದ್ದೆ, ಮಹೇಶ್ ಒಂದೆರಡು ಹಾಕಿ ಪೊಲೀಸವರು ಬರ್ತಾರೆ ಅಂತ ಹೆದರಿಸಿ ಅಲ್ಲಿಂದ ಹೊರಡಬೇಕು. ಅಷ್ಟರಲ್ಲಿ ಪೂಜಾ ಆಲ್ರೆಡಿ ಎಸ್ಕೇಪ್ ಆಗ್ತಾಳೆ. ಎಲ್ಲರೂ ಎಲ್ಲಿ ಹೋದ್ಲು ಅಂತ ಹುಡುಕ್ತಾ ಇದ್ರೆ ಪೂಜಾ ಹೋಗ್ತಿರೋದು ಶ್ರೇಷ್ಠ ಮದುವೆಗೆ, ಮದುವೆ ನಿಲ್ಲಿಸೋದಕ್ಕೆ. ಸುಂದ್ರಿಗೆ ಕಾಲ್ ಮಾಡಿ ಹೇಳಿ ಅಕ್ಕ ಮತ್ತು ಭಾವನ ಬಂದ್ ಮಾಡಬೇಕು, ಈ ಮದುವೆ ನಿಲ್ಲಿಸ್ಬೇಕು, ಅಕ್ಕಂಗೆ ವಿಷಯ ಗೊತ್ತಾದರೆ ಖಂಡಿತ ಅವಳು ಡಿವೋರ್ಸ್ ಕೊಡ್ತಾಳೆ, ಅಕ್ಕನ ಬದುಕು ಸರಿ ಹೋಗ್ಬೇಕಂದ್ರೆ ನಾನು ಮದುವೆ ನಿಲ್ಲಿಸ್ಬೇಕು, ಈ ವಿಷಯನ ಹೇಳಿದೆ ಅಕ್ಕನ ಹೇಗಾದರೂ ಮನೆಗೆ ಕಳಿಸು ಅಂತ ಹೇಳ್ತಾರೆ. ಇಲ್ಲಿ ಸುಂದ್ರಿ ಕೂಡ ಶತಾಯಗತಾಯ ಪ್ರಯತ್ನ ಮಾಡಿದ್ರೆ ಆ ಕಡೆ ಭಾಗ್ಯ ತನ್ನ ತಂಗಿ ಶ್ರೇಷ್ಠ ಮದುವೆಗೆ ಹೋಗಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಅಲ್ಲೇ ಹೋಗೋಕೆ ನೋಡಿದ್ರೆ ನಿಮಗೆ ನಾವು ಆಡ್ತಾ ಇರೋದು ನಾಟಕ ಮಹೇಶ್ ನಾನು ಅಂತ ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ಅಂದಾಗ, ಹೌದು ಶ್ರೇಷ್ಠಗೆ ನಾನು ಮತ್ತು ಮಹೇಶ ಇಬ್ಬರು ಕೂಡ ಬಾಡಿಗೆ ಅತ್ತೆ ಮಾವ, ನಾವು ನಾಟಕ ಮಾಡ್ತಿದ್ದೀವಿ ಅನ್ನೋ ವಿಷಯ, ಶ್ರೇಷ್ಠ ನಾಟಕ ಮಾಡ್ತಿದ್ದಾಳೆ ಅನ್ನೋ ವಿಷಯ ಪೂಜಾ ಗೊತ್ತಾಯಿತು. ಅದಕ್ಕೆ ಈ ರೀತಿ ಅವಳನ್ನು ಕಿಡ್ನಾಪ್ ಮಾಡಿಸಿದ್ಲು ಅನ್ನೋ ಒಂದು ಕಥೆಯನ್ನು ಕಟ್ತಾರೆ. ಇದನ್ನು ನಂಬ್ಕೊಂಡಂಥ ಭಾಗ್ಯ ಮತ್ತೆ ಈ ಕಡೆ ತನ್ನ ತಂಗಿನ ಉಳಿಸ್ಕೋಬೇಕು ಅಂತ ಶ್ರೇಷ್ಠ ಮದುವೆಗೆ ಹೋಗೋ ಚಾನ್ಸಸ್ ಇದೆ. ಅದರ ನಡುವೆ ಈ ಕಡೆ ಕುಸುಮ ಅವರು ಪೊಲೀಸವರು ಬರ್ತಿದ್ದಾಗೆ ಮುಖಕ್ಕೆ ಚಿನ್ನದ ಬಳೆನ ಹಾಕಿದ್ದ ವ್ಯಕ್ತಿಗೆ ಎಷ್ಟು ಬೇಕಾದರೂ ತಗೋ, ನಾನು ಹೋಗಲೇಬೇಕು ಅಂತ ಹೊರಡ್ತಾರೆ. ಶ್ರೇಷ್ಠ ಅಪ್ಪ ಅಮ್ಮಂಗೆ ಕಾಲ್ ಮಾಡಿ ವಿಷಯ ತಿಳಿಸೋ ಪ್ರಯತ್ನ ಮಾಡಿದ್ರೆ ನಮ್ಮ ಮಗಳು ಜೀವ ನಮಗೆ ಮುಖ್ಯ ಅಂತ ಕಾಲ್ ಕಟ್ ಮಾಡ್ತಾರೆ. ಅವ್ರ ಮಗನೇ ತರುಣ್ ಅನ್ನೋ ವಿಷಯ ಅವ್ರಿಗೆ ಗೊತ್ತಾಗೋದಿಲ್ಲ. ನಂತರ ಈ ಕಡೆ ಮದುವೆ ಮನೆಗೆ ಎಂಟ್ರಿ ಕೊಟ್ಟರೆ ಬೌನ್ಸರ್ಸ್ ಕುಸುಮರು ಹೋಗೋಕೆ ಬಿಡದೆ ತಳ್ಳಿಬಿಡ್ತಾರೆ. ಅಷ್ಟರಲ್ಲಿ ಪೂಜಾ ಕೂಡ ಎಂಟ್ರಿ ಕೊಡ್ತಾಳೆ. ಹತ್ತು ಕಡೆ ತಾಂಡು ಮತ್ತು ಶ್ರೇಷ್ಠ ಇಬ್ಬರು ಕೂಡ ಜಬರ್ದಸ್ತ್ ಆಗಿ ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಮಂಟಪಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಎಲ್ಲ ರೀತಿಯ ಶಾಸ್ತ್ರಗಳು ಶಾಸ್ತ್ರೋಕ್ತವಾಗಿ ನಡೀತಾ ಇದೆ. ತಾಳಿ ಕಟ್ಟಬೇಕು, ಮುಹೂರ್ತದ ಸಮಯ ಬಂದದ್ದಾಗಿದೆ. ಗಟ್ಟಿ ಮೇಳ ಮೊಳಗ್ತದೆ. ಅದರ ನಡುವೆ ಇಲ್ಲಿ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಟ್ರ್ಯಾಕ್ಟರ್ನ ತಗೊಂಡಿದ್ದೆ. ಅದ್ರ ಎಲ್ಲಾನು ಕೂಡ ಧ್ವಂಸಗೊಳಿಸೋದ್ರ ಮುಖಾಂತರ ಈ ಕಡೆ ಇಬ್ಬರು ಕೂಡ ರೆಬಲ್ ಆಗಿ ಆ ಒಂದು ಮದುವೆ ಹಾಲ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯ ಸಾರಿ ಕುಸುಮ ಮತ್ತು ಪೂಜಾನ ಟ್ರ್ಯಾಕ್ಟರ್ ಮೇಲೆ ಆ ಒಂದು ಅವತಾರದಲ್ಲಿ ನೋಡಿದ್ದೆ ತಾಳಿ ಕಟ್ಟೋಕೆ ಮುಂದಾಗಿದ್ದಂಥ ತಾಂಡವ್ ಗಡ ಗಡ ಅಂತ ನಡ್ಕೋಗ್ಬಿಡ್ತಾರೆ. ಇಬ್ಬರು ಕೂಡ ಶಾಕ್ ಹಾಕಿ ಕೂತಿದ್ರೆ ಈ ಕಡೆ ಕುಸುಮ ಅವರು ಮತ್ತು ಪೂಜಾ ಬಂದಿದೆ ಮಂಟಪನೆಲ್ಲ ಧ್ವಂಸಗೊಳಿಸ್ತಿದ್ದಾರೆ. ಪಾಪಿ, ನೀನಿಂಥ ದ್ರೋಹ ಮಾಡ್ತೀಯ ಅನ್ಕೊಂಡಿರ್ಲಿಲ್ಲ, ಎಷ್ಟು ನಂಬಿದ್ದೆ ನಿನ್ನನ್ನು ಸುಮ್ಮನೆ ಬಿಡ್ತೀನ ಅಂತ ಕೆನ್ನೆಗೆ ರಪ್ ರಪ್ ಅಂತ ಹೇಳಿ ತಾಂಡವ್ಗೆ ಬಾರಿಸಿದಂಥ ಕುಸುಮ ಶ್ರೇಷ್ಠನ ಬಿಡ್ತಾರೆ. ಶ್ರೇಷ್ಠಾಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಇದರ ನಡುವೆ ಅಲ್ಲೇ ಒಂದು ಕೊಳ್ಳಿ ಇರುತ್ತೆ, ಕೊಳ್ಳಿ ತಗೊಂಡಿದ್ದೆ ಶ್ರೇಷ್ಠ ಮತ್ತು ತಾಂಡವ್ನ ಕೊಚ್ಚೆ ಹಾಕ್ಬಿಡ್ತೀನಿ ಅಂತ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮದುವೆ ನಿಲ್ಲತ್ತೆ, ಬಟ್ ಅಷ್ಟರಲ್ಲಿ ತಾಳಿ ಕಟ್ಟಿರ್ತಾರ ಅಥವಾ ಭಾಗ್ಯ ನಡುವೆ ಎಂಟ್ರಿ ಕೊಡ್ತಾರೆ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.